My father told me I was timid child. At school they said I had no style. I was dreaming to be those cool kids, but I kind of fucked up my own teenage life. Now I've been many places all these years. I used to cry over night, but now I'm not gonna feel I. It's the star that show me where I go, just like I knew you were.
And I'm flying thousand thousand miles. Oh, I'm coming home tonight. You never know how to express your feeling, don't you? Oh, I'm coming home tonight.
My father told me I was born to run. Long way from home, he never doubt his son. Don't come back until your dreams come true. But I pray for you, be always by your side. Now I've been many places all these years. I used to cry over night, but now I'm not gonna feel I. It's the star that show me where I go, just like I knew you were. And life is nothing but a simple song. Don't worry, Daddy, I ain't coming home.
And life is nothing but a simple song. Don't worry, Daddy, I am coming home.
Last meeting ಅಲ್ಲಿ ಹದಿನೈದು ಜನ ಏನೋ ಮೀಟ್ ಆಗಿದ್ರಂತೆ, ನಾನು ಬಂದಿರಲಿಲ್ಲ, ಬಟ್ ಈ ಟೈಮ್ ಬಂದಿದ್ದೀವಿ. ಇವತ್ತು ಆಲ್ಮೋಸ್ಟ್ ನಲವತ್ತೈದು ನಲವತ್ತಾರು ಜನ ಬಂದಿದ್ದೀವಿ. ಸೊ ನಮ್ಮ group almost two hundred members ಇದ್ದೀವಿ. ಸೊ ಇವತ್ತೇನ್ ಮಾಡಿದ್ವಿ ಈವೆಂಟು, ನಿಮ್ಮ ಮನೆಯಲ್ಲಿ ಅಥವಾ ಹೆಣ್ಮಕ್ಳು ಇರ್ಬೋದು, ಹೆಣ್ಮಕ್ಳು ಸ್ಟ್ರಾಂಗ್ ಇದ್ದೀರಾ, ಏನ್ ಪ್ರಾಬ್ಲಮ್ ಇಲ್ಲ. ಸೊ ಆದ್ರೂ ಮನೇಲಿ ತೋರಿಸಿ ಈ ತರ ಈವೆಂಟ್ ಇರುತ್ತೆ, ನೆಕ್ಸ್ಟ್ ಈ ತರ ಪ್ಲಾನ್ ಮಾಡಿದ್ದೀವಿ, ನೀವು ಬನ್ನಿ. ಸೊ ಬರ್ದೇ ಇರೋರು ಸಹ ಗ್ರೂಪ್ ಅಲ್ಲಿ ನೀವು ಕೇಳಿಸ್ಕೊಳ್ಳಿ, ಬರ್ದೇ ಇರೋರು ನಿಮ್ಮ ಮನೆಯಲ್ಲಿ ಅಥವಾ ಕೇಳಿ. ನಮ್ಮ school function almost twenty years back ಹೋಗ್ತಾ ಇದೀವಿ ನಾವು, ಇಲ್ಲೇನ್ ಬೇರೆ ಇದಂತಲ್ಲ, ನಮ್ಮ ಸ್ಕೂಲ್ ಹತ್ರ ಬರ್ತಾ ಇರೋದು. ಹೇಗೆ ನಾವು ಸ್ಕೂಲ್ ಬರೋ ತರನೇ ಒಂದು ಫೀಲ್ ಮಾಡ್ಕೊಂಡು ಬನ್ನಿ, ಎಲ್ಲಾರು ಖುಷಿ ಮಾಡಿ, ಎಂಜಾಯ್ ಮಾಡಿ, ಹಳೆ ಫ್ರೆಂಡ್ಸ್ ನ ಮೀಟ್ ಮಾಡಿ, ಖುಷಿಯಾಗಿ ಹೋಗಿ. ಮತ್ತೆ ಲಾಸ್ಟ್ ಟೈಮ್ ಲಕ್ಷ್ಮೀಶ್ ಗ್ರೂಪ್ ಒಂದು ಮೆಸೇಜ್ ಹಾಕಿದ್ರು, ತುಂಬಾ ಜನ ಕಳ್ಕೊಂಡಿದ್ದೀವಿ, ಮುಂದಕ್ಕೆ ಹೆಂಗಿರ್ತೀವೋ ಹೇಗಿರ್ತೀವೋ ನಮಗೆ ಗೊತ್ತಿಲ್ಲ.
ಹೌದೌದು.
ಅಟ್ಲೀಸ್ಟ್ ಒಂದು ಫೀಲ್ ಇರುತ್ತೆ ನಮ್ಮಲ್ಲಿ, ಅದನ್ನ ಹಾಗೆ ಉಳಿಸ್ಕೊಳ್ಳೋಣ. ನಾವು ಲೈಫ್ ಸತ್ಮೇಲೆ ಏನು ಯಾರು ಹೊತ್ಕೊಂಡು ಹೋಗಲ್ಲ, ಅಟ್ಲೀಸ್ಟ್ ಒಂದು ಖುಷಿಯಾದ ಫೀಲಿಂಗ್ಸ್ ಇರುತ್ತಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ ನಮ್ಗೆ. ಅದನ್ನ ಹಾಗೆ ನಮ್ಗೆ ಎಷ್ಟು ಪ್ರೆಷರ್ಸ್ ಇರುತ್ತೆ, ಕೆಲಸ ಮಾಡೋರು ಇರ್ಬೋದು, ಮನೇಲಿ ಇರೋರ್ಬೋದು, ಎಷ್ಟೋ ಪೇನ್ಸ್ ಇರುತ್ತೆ, ಅದನ್ನೆಲ್ಲ ಸ್ವಲ್ಪ ಸೈಡ್ ಆ ಗೇಟಿಂದ ಆಚೆ ಇಟ್ಬಿಟ್ಟು ಒಳಗಡೆ ಬಂದು ಎಂಜಾಯ್ ಮಾಡ್ಕೊಂಡು ಖುಷಿಯಾಗಿ ಹೋಗೋಣ. ಬಟ್ ಈ ಗ್ರಾ ಈವೆಂಟ್ ಎಷ್ಟು ಗ್ರ್ಯಾಂಡಾಗಿ ಆಗಬೇಕು ಅಂದ್ರೆ ಅವ್ರ ಅಜ್ಜಿ ಲೈಫಲ್ಲಿ ಮರಿಬಾರ್ದು, ಆ ಥರ ಇರಬೇಕು. ನಮ್ಮ ಮನೆ ಫಂಕ್ಷನ್ ಆ ಗ್ರ್ಯಾಂಡಲ್ಲಿ ಇರಬಾರ್ದು, ಆ ಥರ ಗ್ರ್ಯಾಂಡಲ್ಲಿ ಇರಬೇಕು.
ಎಕ್ಸಾಕ್ಟ್ಲಿ.
ಸೊ ಇದಕ್ಕೆ ಎಲ್ಲರೂ ಬನ್ನಿ, ಮ್ಯಾಕ್ಸಿಮಮ್ ಸಪೋರ್ಟ್ ಇಲ್ಲಿ, ಮ್ಯಾಕ್ಸಿಮಮ್ ಸಪೋರ್ಟ್ ಮಾಡಿ, ಎಲ್ಲ ಥರದ್ದು ಇರ್ಬೋದು. ಪ್ರತಿಯೊಂದು ಕೆಲಸ ಇನಿಷಿಯೇಟಿವ್ ತೊಗೊಳ್ಳಿ, ಇಲ್ಲಿ ಯಾರ ಮೇಲೂ ಜವಾಬ್ದಾರಿ, ಒಬ್ಬರ ಮೇಲೂ ಜವಾಬ್ದಾರಿ ಇರ್ತಾ ಇಲ್ಲ. ಇಲ್ಲಿ ಪ್ರತಿಯೊಂದು ನಾವೇನು ಟೂ ಹಂಡ್ರೆಡ್ ಮೆಂಬರ್ಸ್ ಇದ್ದೀವಿ, ಪ್ರತಿಯೊಬ್ಬರ ಜವಾಬ್ದಾರಿ ಈವೆಂಟು ಸಕ್ಸಸ್ಫುಲ್ ಆಗಿ ರನ್ ಆಗ್ಬೇಕು.
ಹೌದು.
ಮೋರೋವರು ಯಾರೋ ಒಬ್ರು ಕಾಲ್ ಮಾಡಿ ಕರೀಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ಬೇಡಿ ಯಾರನ್ನು, ದಯವಿಟ್ಟು.
ಹಾ, ಇದು ನಿಮ್ ಫಂಕ್ಷನ್.
ಹೌದು, ಯಾರು ಆ ಥರ ಎಕ್ಸ್ಪೆಕ್ಟ್ ಮಾಡಬೇಡಿ.
ಯಾರೋ ಒಬ್ರು ಹೇಳಿ ಬರ್ಲಿ,
ಗ್ರೂಪಲ್ಲಿ ಹಾಕಿದ್ಮೇಲೆ ಮುಗೀತು, ಅದೇ ಫೈನಲ್.
ಸಾಕಷ್ಟು ಜನ ಇಲ್ಲ,
ಮೀಟ್ ಮಾಡಕ್ ಹೋದಾಗ ಗ್ರೂಪ್ ಅಲ್ಲಿ ಹಾಕಿ ಆ ಸರೌಂಡಿಂಗ್ ಅಲ್ಲಿ
ಹಾ,
ಮಾಡ್ತೀವಿ.
ಯಾರು ಇರ್ತಾರೋ ಗರ್ಲ್ಸ್ ಅವರೇ ಬರ್ತಾರೆ.
ಸಾಕಷ್ಟು ಜನ ಇಲ್ವೇ ಇಲ್ಲ, ಹೋಗ್ಬಿಟ್ಟಿದ್ದಾರೆ.
ಕಾಲ್ ಮಾಡ್ಕೊಂಡು ಯಾರು
ನಮ್ದೊಂದು ಸಜೆಷನ್,
ಅದನ್ನೇ
ಹೋಗ್ತಿದ್ದೀರಾ
ಟೀಚರ್ಸ್ ಮೀಟ್ ಇಂಡಿವಿಜುವಲ್ ಮೀಟ್ ಮಾಡ್ಬೇಕಾದ್ರೆ ಒನ್ ಡೇ ಪ್ಲಾನ್ ಮಾಡ್ಕೋಣ ಇವ್ರೆ.
ಸಾಕಷ್ಟು ಜನ ಇಲ್ವೇ ಇಲ್ಲ, ಎಂಟತ್ತು ಜನ.
ಗರ್ಲ್ಸ್ ಗರ್ಲ್ಸ್ ನಿಮ್ ಕೈಲಿ ಬರಕ್ಕಾದ್ರೆ ನೀವು ಬನ್ನಿ, ಅಥವಾ ಬಾಯ್ಸ್ ಎಷ್ಟು ಜನ ಆಗುತ್ತೆ ಅಷ್ಟೇ, ಎಲ್ಲರೂ ಹೋಗ್ಬಿಟ್ಟು ಒಂದು ಅವ್ರಿಗೊಂದು ಗೌರವಯುತವಾಗಿ ಅವ್ರನ್ನ ಇನ್ವೈಟ್ ಮಾಡೋಣ.
ಅವತ್ತು ಯಾರು ಬರಕ್ ಸಾಧ್ಯನೋ.
ಹೌದು.
ಯಾರೋ ಒಬ್ರು ಹೋಗ್ಬಿಟ್ಟು ಕರೆದ್ವಿ ಅನ್ನೋದು ಅದು ಬೇಡ, ಅದೊಂದು ಅವ್ರಿಗೊಂದು ರೆಸ್ಪೆಕ್ಟ್ ಕೊಡೋಣ. ಯಾಕಂದ್ರೆ ಅವ್ರೇನೋ ತುಂಬಾ ಕಲ್ತಿದೀವಿ, ಇವತ್ತೇನೋ ನಾವು ಸ್ವಲ್ಪ ಇದೀವಿ ಅಂದ್ರೆ ನಮ್ ಗುರುಗಳು ಏನೋ ಕಳ್ಸ್ಕೊಟ್ಟಿರೋದ್ರಿಂದಾನೆ. ಅವ್ರಿಗೊಂದು ರೆಸ್ಪೆಕ್ಟ್ ಕೊಟ್ಬಿಟ್ಟು ಅವ್ರನ್ನ ಅದೇ ತರ ಇನ್ವೈಟ್ ಮಾಡಿ ಅವ್ರನ್ನ ಇಲ್ಲಿ ಕರ್ಸಿ ಸನ್ಮಾನ ಅಥವಾ ಏನ್ ಅವ್ರಿಗೆ ಒಂದು ಇದ್ ಮಾಡಿ ಅವ್ರ ಹಂಗೆ ವಾಪಸ್ ಕಳ್ಸ್ಕೊಡೋಣ, ಅದು ನಮ್ ಜವಾಬ್ದಾರಿ. ಸೊ ಅದನ್ನ ಸ್ವಲ್ಪ ಗ್ರ್ಯಾಂಡ್ ಸಕ್ಸಸ್ಫುಲ್ ಆಗಿ ಸಕ್ಸಸ್ಫುಲ್ ಆಗಿ ಮಾಡಿ.
ಜೋರಾಗಿ ಚಪ್ಪಾಳೆ ಅದಕ್ಕೋಸ್ಕರ.
ಈ ಚಪ್ಪಾಳೆ ಅವತ್ತು ಜಾಸ್ತಿ ಬರ್ಬೇಕು.
ಖಂಡಿತ. ಸೊ ಸಾಕಷ್ಟು ಜನ ಮಿಸ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನು ಇರೋರು ಕೂಡ ಯಾಕೆ ಬಂದಿಲ್ಲ ಅಂತ ಕ್ವಶನ್ ಮಾರ್ಕ್ ಇದೆ.
ಬಟ್ ಇವತ್ತಿನ ಇವೆಂಟ್ ಹೋಗುತ್ತಲ್ಲ ನೋಡ್ತಾರೆ.
ಏ ಇನ್ನೊಂದು ಸ್ಪೆಷಲ್ ರಿಕ್ವೆಸ್ಟ್, ಗ್ರೂಪ್ ಅಲ್ಲಿ ಪರ್ಸನಲ್ ಫೋಟೋಗಳನ್ನ ಹಾಕ್ಬೇಡಿ ದಯವಿಟ್ಟು. ಬೇಕಾದ್ರೆ ಗುಡ್ ಮಾರ್ನಿಂಗ್, ಗುಡ್ ನೈಟ್ ಎಲ್ಲ ಮಾಡಿ. ಪರ್ಸನಲ್ ಫೋಟೋಸ್ ಅಂತಂದ್ರೆ ಎಲ್ಲೋ ಏನೋ ಮಾಡ್ತಾ ಇದ್ದೀರಾ, ನಿಮ್ ಮನೆದು ಏನೋ ಹಾಕಿ ಅದನ್ನ ಹಾಕ್ಬೇಡಿ. ಗ್ರೂಪ್ ಅಲ್ಲಿ ಹಾಕ್ಬೇಡಿ.
ಬಟ್ ಯಾರಾದ್ರೂ
ಒಳ್ಳೆ ಇಲ್ಲ ಇಲ್ಲ ಒಳ್ಳೆ ಒಳ್ಳೆ ಸಂದೇಶ,
ಒಳ್ಳೆ ಮೆಸೇಜ್ ಇದ್ರೆ ಹಾಕ್ಲಿ ಅದಕ್ಕೆ. ಎಲ್ಲಾದ್ರೂ ಅನಿರೀಕ್ಷಿತವಾಗಿ ಮೀಟ್ ಆದ್ರೆ ತಿರುಪತಿಲೋ ಇಲ್ಲ, ಅವಾಗ ಬೇಕಾದ್ರೆ ಒಂದು ಫೋಟೋ ತೆಗೆದು
ಸಿಂಪಲ್ ಆಗಿ ಹೇಳ್ತೀವಿ. ನಮ್ಗೆ ಆಕ್ಚುಲಿ ನಾವು ಓದ್ಬೇಕಾದ್ರೆ ನಮ್ಗೇನು ಗೊತ್ತಿರ್ಲಿಲ್ಲ, ಈ ಸೋಷಿಯಲ್ ಮೀಡಿಯಾ, ವಾಟ್ಸಪ್ ಅದು ಏನೂ ಗೊತ್ತಿರಲಿಲ್ಲ. ಹಾಗೆ ಇದ್ಬಿಡೋಣ. ಈ ಒಂದು ಗ್ರೂಪ್ ಮಾಡಿರೋದು ಜಸ್ಟ್ ಈ ಒಂದು ಈವೆಂಟ್ಗೆ ಅಥವಾ ನಾವೆಲ್ಲನೂ ರಿಯೂನೈಟ್ ಆಗಕ್ಕೂ ಅಷ್ಟೇ ಮಾಡಿರೋದು ಅಷ್ಟೇ.
ಮಿಸ್ಯೂಸ್ ಆಗಬಾರ್ದು,
ಬೇರೆ ಯಾವ್ದಕ್ಕೂ ಮಿಸ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ನಾವು ಆತ ಅವಾಗ ಹೆಂಗ್ ಚಿಕ್ಕ ಮಗಳ ತರ ಆಗಿತ್ತು ಅದೇ ತರ ಇರಕ್ ಟ್ರೈ ಮಾಡಿ.
ಖಂಡಿತ ಹರ್ಷ.
ಡಿಸ್ಕಷನ್, ಡಿಬೇಟ್ಸ್ ಅವೆಲ್ಲ ಬೇಡ.
ಸೂಪರ್ ಹರ್ಷ.
ಖುಷಿಯಾಗಿರಿ. ನಿಮ್ಮಲ್ಲಿ ಹೇಳ
ಹನುಮಂತು ಮುಖಂಡದ ಅಧ್ಯಕ್ಷರು.
ಒಂದು ಏ, ಒಂದೇ ಒಂದು ಹೇಳ್ಬೇಕು. ಆಕ್ಚುಲಿ ಅವಲೇ ಹರ್ಷ ನಮ್ದು ವರ್ಸ್ಟ್ ಬ್ಯಾಚ್ ಅಂತ ಕೆಲವೊಂದ್ರಿಂದ ಅಷ್ಟೇ. ನಮ್ಮಂತ ಗುಡ್, ವೆರಿ ಗುಡ್ ಬ್ಯಾಚ್ ಯಾವ ಇದ್ರಲ್ಲೂ ಇಲ್ಲ.
ಹೊಡೀರಿ big round of applause.
ಯಾಕೆ ಅಂತಂದ್ರೆ ಎಲ್ಲಾರ ಬ್ಯಾಚಲ್ಲೂ ಏನೋ ಒಂದು ಬ್ಯಾಡ್ ಒಪಿನಿಯನ್, ಒಬ್ರ ಬಗ್ಗೆ ಕೆಟ್ಟದಾಗಿ, ಅದು ಇದು ಅಂತ ಏನೋ ಕೆಟ್ಟ ವಿಚಾರಗಳು ಈ ತರ ಎಲ್ಲ ಬಂದು ನಮ್ದು ಎಸ್ಪೆಷಲಿ
ಆ ಟೀಚರ್ಸ್ ಎಲ್ಲರಿಗೂ ಒಂದು ಇನ್ವಿಟೇಷನ್ ಮುಖಾಂತರ ಅವ್ರ ಅಡ್ರೆಸ್ ತಗೊಂಡು ಅವ್ರನ್ನ ಪರ್ಸನಲಿ ಇನ್ವೈಟ್ ಮಾಡಬೇಕು. ಅದ್ರ ಬೇಕಾದ್ರೆ ನಾವೇ ಇನ್ವೈಟ್ ಮಾಡಿ ಲೋಕಲ್ ಯಾರು ಒಂದು ನಿಮ್ಗೆ ನಮ್ಗೆ ಆ ಕಡೆ ಬೆಂಗಳೂರಲ್ಲಿ
ಆ ಕಡೆ ಇರೋರು ಆ ಕಡೆ ಮ್ಯಾನೇಜ್ ಮಾಡ್ಕೋಬಹುದು, ಅಲ್ಲೇ ಒಂದು ಗ್ರೂಪ್ ಮಾಡ್ಕೊಂಡು. ಅದಕ್ಕಿಂತ ಫಸ್ಟ್ ಒಂದು ಇವಾಗ ಏನಿದ್ರ ಗೊತ್ತಾ, ಗ್ರೂಪ್ ಇದ್ರಲ್ಲಿ ಇದ್ರ ಗೊತ್ತಾ, ಅಡ್ಮಿನ್ ಇದ್ರ ಗೊತ್ತಾ, ಫಸ್ಟ್ ಸ್ವಲ್ಪ ಜವಾಬ್ದಾರಿ ತಗೊಳ್ರಿ. ರೆಸ್ಪಾನ್ಸ್ ಮಾಡಲ್ಲ ಯಾರೂನು. ಆಹಾ, ಅಲ್ಲಿ ಏನಾಗ್ತದೆ ಗೊತ್ತಾ, ಎಲ್ರಿಗೂ ಆಗಲ್ಲ, ಎಲ್ರಿಗೂ ಸಿಗಲ್ಲ. ಆ ಮೆಂಬರ್ ಯಾರು ಅವ್ರಿಗೆ ಒಂದ್ ten members twenty members lead ಮಾಡಕ್ ಕೊಟ್ರೆ ಲೀಡ್ ಮಾಡಕ್ಕೂ ನಮಗೂ ಈಸಿ ಆಗುತ್ತೆ.
ಇಲ್ಲೇ ಒಬ್ರು ಸೆಲೆಕ್ಟ್ ಮಾಡಿ ಅವ್ರು ರೆಡಿ ಇದಾರೆ.
ಒಬ್ರು ಬೇಡ ಅಪ್ಪಿ, ಒಬ್ರು ಆಗಲ್ಲ. ಎಲ್ರಲ್ಲಿ ಎಲ್ರಿಗೂ ಲೀಡ್ ಮಾಡ್ಬೇಕು ಅಂದ್ರೆ ನಿಜ ಆಗಲ್ಲ.
ಇದು ನಮ್ ಫಂಕ್ಷನ್ ಅಂತ ಮಾಡ್ರಪ್ಪ, ಒಬ್ರ ಮೇಲೆ ಇದ್ ಮಾಡೋದ್ ಬೇಡ. ಎಲ್ಲರೂ ಇನಿಷಿಯೇಟಿವ್ ತಗೊಳ್ಳಿ, ಪ್ರತಿಯೊಬ್ರು ರೆಸ್ಪಾನ್ಸಿಬಿಲಿಟಿ ಇದು.
ಆಹಾ, ಇವಾಗ ಏನ್ ಗೊತ್ತಾ, ಒಬ್ರೇ ಎಲ್ರನ್ನ ಕರೆದು ಕರಿಯಕ್ಕೂ ಆಗಲ್ಲ, ಎಲ್ಲ ಇದ್ ಮಾಡಕ್ಕಾಗಲ್ಲ.
ಒಬ್ಬೊಬ್ರು ಯಾರು ಹೋಗ್ತಾರಪ್ಪ, ಎಲ್ಲಾರ್ದು ಇನಿಷಿಯೇಷನ್ ತಗೊಂಡ್ರೆ ಆಗೋದು.
ಯಾವ್ದಾದ್ರು ಅಡ್ರೆಸ್
ಪೋಸ್ಟ್ ಮುಖಾಂತರ ಬರೆಯೋ ಬದಲು ಪರ್ಸನಲ್ ಆಗಿ ಹೋಗಿ ಕರೆದ್ರೆ ಚೆನ್ನಾಗಿರುತ್ತೆ. ಪರ್ಸನಲ್ ಆಗಿ ಹೋಗಿ ಕರೆದ್ರೆ ಚೆನ್ನಾಗಿರುತ್ತೆ.
ಕಾಂಟ್ಯಾಕ್ಟ್ ಎಕ್ಸಾಂಪಲ್ ಇವ್ರು ಹೇಳಿದ್ರು ಲತಾ, ನಮ್ಮೂರಿಂದ ಇಷ್ಟು ಜನ ಬರ್ತಿದ್ರು ಅಂತ. ಆ ಮಿಸ್ಸಿಂಗ್ ಯಾರು ಅಂತಂದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಅವ್ರ ತಗೊಂಡು
ನಾನು ಅದನ್ನೇ ಹೇಳಿದ್ದು ಮೊನ್ನೆ.
ಅದೇ ಆ ಊರವರು ಒಬ್ಬೊಬ್ರು ಇದ್ ಮಾಡ್ಬೇಕು, ಕಲೆಕ್ಟ್ ಮಾಡ್ಬೇಕು.
ಆ ಊರಲ್ಲಿ ಯಾರು ಇರ್ತಾರೋ ಸಂಕೋಚ ಬೇಡ, ನಮ್ ಫ್ರೆಂಡ್ಸ್ ಅಲ್ವಾ, ಹೋಗೋದು ಅವ್ರ ಮನೆ ಹತ್ರ. ಅಟ್ಲೀಸ್ಟ್ ಪೇರೆಂಟ್ಸ್ ಕೇಳಿದ್ರೆ ಕೊಟ್ಟೇ ಕೊಡ್ತಾರೆ, ಯಾರು ಕೊಡೋದಲ್ಲ. ಗರ್ಲ್ಸ್ ಇದ್ರೆ ಗರ್ಲ್ಸ್ ಹೋಗಿ, ಬಾಯ್ಸ್ ಇದ್ರೆ ಬಾಯ್ಸ್ ಹೋಗಿ.
ನಮ್ಮೂರಲ್ಲಿ ಹೇಮಲತಾ ಅಂತ ಇದ್ದಾಳೆ, ಅವಳು ಈಗ ಊರಲ್ಲಿ ಬಂದವಳೆ. ಊರಲ್ಲಿ ಇರೋರು ಹೇಳಿದಿದ್ರೆ ಆಗಿರೋದು, ನಮ್ಗೆ ಗೊತ್ತಿಲ್ಲ ಅವ್ಳ ಕಾಂಟ್ಯಾಕ್ಟ್. ಮೊನ್ನೆ ಇದ್ ಮಾಡಿದೀವಿ. ಹಾ, ಹಂಗೆ ಊರಲ್ಲಿ ಇರೋರೆಲ್ಲ ಬಂದ್ ಇದ್ ಮಾಡ್ಬೇಕಷ್ಟೇ.
ವೇಣು, ಯಾಕಪ್ಪ ವೇಣು ಇನ್ಫಾರ್ಮೇಶನ್ ಹೋಗಿಲ್ಲ?
ಅಲ್ಲ, ಓಕೆ. ಏನ್ ಗೊತ್ತಾ, ಈಗ ಟೀಚರ್ಸ್ ನ ಮೇನ್ ಇವಾಗ ನಮ್ಗೆ ಇವತ್ತಿಂದ
ಹಾ, ಈ ಕಡೆ ಈ ಕಡೆ ಕೇಳಿಸ್ಕೊಳಲ್ಲ.
ಸೈಲೆಂಟ್ ಆಗಿರಪ್ಪ ಪ್ಲೀಸ್.
ಏ ಜಗ್ಗಿ ಆಯ್ತು.
ಗ್ರೂಪ್ ಅಲ್ಲಿ ಮಾಡ್ಬೇಕು ಮಾಡ್ತೀಯಲ್ಲ, ಕೇಳಿಸ್ಕೊಳ್ಳ.
ಏ ಪಾಪ ಅವ್ರು ಮಾತಾಡ್ತಾರೆ.
ಏ ಅಲ್ಲ, ಇವತ್ತಿಂದ ಟೀಚರ್ಸ್ ನ ನಾವು ಇದು ಫೈಂಡ್ ಮಾಡಕ್ಕೆ ಟ್ರೈ ಮಾಡೋಣ. ಯಾರೋ ಮ್ಯಾಕ್ಸಿಮಮ್ ಟೀಚರ್ಸ್ ಸಿಗ್ತಾರೋ ಅವ್ರನ್ನ ಕಾಂಟ್ಯಾಕ್ಟ್ ನಂಬರ್ ತಗೊಂಡು, ಅಟ್ಲೀಸ್ಟ್ ಅಡ್ರೆಸ್ ಅಡ್ರೆಸ್ ತಗೊಂಡು, ರೆಡ್ಡಿ ಮತ್ತೆ ಇವರೆಲ್ಲ ಹೇಳ್ದಂಗೆ ಪರ್ಸನಲಿ ಹೋಗಿ ಇನ್ವೈಟ್ ಮಾಡಕ್ಕೆ ಯಾರು ಸಾಧ್ಯ ಇರ್ತಾರೋ ಅವರೆಲ್ಲ ಹೋಗ್ಬಿಟ್ಟು ಪರ್ಸನಲಿ ಇನ್ವೈಟ್ ಮಾಡ್ಸೋಣ.
ಏಯ್,
ಯಾರ್ಯಾರು ಆಗುತ್ತೆ ಅವರೆಲ್ಲ ಅವ್ರ ಕಡೆಯಿಂದ, ಬಿ ಎಫ್ ನಮ್ಮ ಕಡೆಯಿಂದ.
ಅಲ್ಲ, ಇನ್ನ ಟೈಮ್ ಐತೆ, ಸಮಸ್ಯೆ ಇಲ್ಲ.
ಟೈಮ್ ಇದೆ, ಮಾತಾಡ್ಕೊಂಡು.
ಟೈಮ್ ಇದೆ, ಅದೇ ಅದೇ ಹೇಳ್ತೀನಿ. ಇವತ್ತಿಂದ ಟ್ರೈ ಮಾಡ್ರೆ ಮ್ಯಾಕ್ಸಿಮಮ್ ಟೀಚರ್ಸ್ ನಾವು ಕವರ್ ಮಾಡ್ಬೋದು ಅಟ್ಲೀಸ್ಟ್. ಒಬ್ರು ಇಬ್ರು ಸಿಕ್ಕಿದ್ದಾರೆ ಡೆಫಿನೆಟ್ಲಿ ಒಂದು ಹುಡುಕ್ತಾರೆ.
ಏ, ಇದು ಗರ್ಲ್ಸು ಬರ್ಬೇಕಮ್ಮ, ಬರೀ ಬಾಯ್ಸ್ ಅಷ್ಟೇ ಹೋಗ್ ಕರೆಯೋದು. ಟೀಚರ್ಸ್ ಇನ್ವೈಟ್ ಮಾಡ್ಬೇಕು ಅಂದ್ರೆ ಹೋಗ್ಬೇಕು.
ಏನ್ ಸಪೋರ್ಟ್ ಬೇಕು ಎಲ್ಲಾರು ಮಾಡ್ತಾರೆ.
ಸೊ ಇವಾಗ ಒಂದ್ ನಿಮಿಷ, ಈಗ ಟೀಚರ್ಸ್ ನ ಫೈಂಡ್ ಮಾಡೋದಕ್ಕೆ ಸಪೋರ್ಟ್ ಯಾರು ಅಂದ್ರೆ ಯಾರು ಮ್ಯಾಕ್ಸಿಮಮ್ ಚಾನ್ಸಸ್ ಇದೆ ಅವ್ರನ್ನ ಇದು ಮಾಡ್ರಿ. ಇಲ್ಲಿ ಲೋಕಲ್ ಆಗಿರೋ ಇಲ್ಲ ಬಿ ಎನ್ ಕೆ ಸಿಗ್ತಾರೆ, ಸಿ ಆರ್ ಬಿ ನಂಗೆ ಗೊತ್ತಿದೆ, ನಾನು ಕಾಂಟ್ಯಾಕ್ಟ್ ನಂಬರ್ ಇದೆ, ಸಿ ಆರ್ ಬಿ ಟ್ರೈ ಮಾಡ್ತೀನಿ.
B T B ಸಿಗ್ತಾರ, ಬಿ ಟಿ ಬಿ ಸಿಗ್ತಾರಂತೆ.
ಮಾರುತಿ,
G G M S M G ಅವರೆಲ್ಲ ಎಸ್ ಎಂ ಜಿ.
ಮಾರುತಿ, ಕ್ಲೋಸ್ ಮಾಡು. ಬಂದು ಎಲ್ಲರನ್ನು ಚೆನ್ನಾಗಿ ಮೇಲೆ ಗುರುತಿಸ್ಕೊಂಡಿದ್ದೀರಾ, ಎಲ್ಲಿದ್ದೀರಾ, ಏನ್ ಮಾಡ್ತೀರಾ, ಮದ್ವೆ ಆಗಿದ್ದೀರಾ ಇಲ್ವಾ ಅಂತಕ್ಕಂಥದ್ದು.
ಇನ್ನ ಸಮಾರಂಭ ಸ್ಟಾರ್ಟ್ ಮಾಡಿಲ್ವೋ? ಸಮ.
ಸುಮಾರು ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು ಅನ್ಕೊಂತೀನಿ ನಾವೆಲ್ಲ.
ನನ್ನ ಹೆಸರು ಹನುಮಂತ್ ನಾಯ್ಕ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಊರಾಗಿದ್ದೀನಿ, ಮದ್ವೆ ಆಗಿಲ್ಲ.
ಕೆಲಸ Pavan Kalyan Puneeth Rajkumar ಇದ್ದಂಗೆ ಎಲ್ಲಾ ಕೆಲಸ.
ಒಂದ್ ನಿಮಿಷ, silent. Silent, silent.
ಕಿರಣ್ ಅಂತೇಳಿ ದೊಡಸಳಿಯಿಂದ ಬರ್ತಾ ಇದೆ. ನಾನು ದೇವಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ.
ಓಕೆ.